ಹತ್ರನೇ ಐತೆ ಮೂಡಾದಲ್ಲಿ ನೋಡಿ. ಅದೇ ಸಿದ್ದರಾಮಯ್ಯ, ಇದು ಅರ್ಶಿನ ಕುಂಕುಮ, ಇದು ಈ ಪಕ್ಕ ಖಾಲಿ ಇದೆ, ಮೂಡಾದೆ ಅದು. ಹತ್ತು ಅದರಲ್ಲಿ ಹತ್ತು ಗುಂಟೆ ಮಾತ್ರ ಡಿನೋಟಿಫೈ ಆಗಿದೆ, ಉಳಿದಿದ್ದ ಜಮೀನು ಅಲ್ಲೇ ಇದೆ. ಇದ್ರ ಬದಲು ಅಲ್ಲೇ ಕೊಟ್ಬಿಡ್ಬೋದಾಯ್ತಲ್ಲ ನಿಮಗೆ. ಅಂದ್ರೆ ಹೆಂಗೆ ಅಂದ್ರೆ ಸೈಟ್ಗಳು ಖಾಲಿ ಇದೆ, ಐನೂರ ಇಪ್ಪತ್ತಾರು ಸೈಟ್ ಖಾಲಿ ಇದೆ, ಜಮೀನೂ ಇದೆ ಪಕ್ಕದಲ್ಲೇ, ಇದ್ರ ಪಕ್ಕದಲ್ಲೇ ಅಕ್ವೈರ್ ಆಗಿದೆ. ಅದನ್ನ ಡಿನೋಟಿಫೈ ಅಂತ ತಿಳ್ಕೊಂಬಿಟ್ಟೆ ಅವ್ರು ಮೂ ಮೂಡಾದವರು ಅಷ್ಟು ಡಿನೋಟಿಫೈ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ಹಾಗೇ ಇಲ್ಲ, ಅದು ಮೂಡಾದೆ, ಅಲ್ಲೂ ಕೊಡ್ಬೋದಾಯ್ತಲ್ಲ, ಯಾಕೆ ಕೊಟ್ರಿ? ಮಾಗಡಿ ರೋಡ್ ಜಮೀನಿಗೆ ಎಂ ಜಿ ರೋಡಲ್ಲಿ ಯಾಕೆ ಕೊಟ್ರಿ ನೀವು? ಅಂದರೆ ಪ್ರತಿಯೊಂದು ಹಂತದಲ್ಲಿ ಭ್ರಷ್ಟಾಚಾರ ಅಂದರೆ ಸ್ವಜನ ಪಕ್ಷಪಾತ ಎದ್ದು ಕಾಣ್ತಾ ಇದೆ. ಮೊನ್ನೆ ನನ್ನ ನಾ ಅಂದರೆ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಹೇಳಿದ್ರು, ಮಾಧ್ಯಮದವ್ರು ಏನೋ ಕ್ವಶನ್ ಕೇಳಿದ್ರು, ಏಯ್ ನಾನೇನು ಕೇಳಿದ್ದೇನೆ ಅಲ್ಲಿ ಕೊಡು ಅಂತ. ಇದೇ ಮಾ ಹೊರಡೆ ತಾನೇ ಕೇಳಿದವರು, ಏನು ನಾನು ಕೇಳಿದ್ನ ಅಲ್ಲಿ ಕೊಡು ಅಂತ, ಅರ್ಜಿ ಹಾಕಿದ್ರಿ ನಾನು ಕೇಳಿದ್ನ ಕೊಡು ಅಂತ, ಕೊಟ್ಟರು ನಾನು ಬರ್ಸ್ಕೊಂಡೆ. ಇದೇ ವರ್ಡೇ ಅವ್ರು ಹೇಳಿರೋದು, ನಾನೇನು ಅದನ್ನು ಉತ್ಪ್ರೇಕ್ಷೆ ಮಾಡಿಲ್ಲ, ವಾಯ್ಸು ಜಾಸ್ತಿ ಆಗಿರ್ಬೇಕಷ್ಟೆ. ನಾನು ಹೇಳ್ತೀನಿ, ಅದು ಯಾವ್ದು ಊರಪ್ಪ, ನಮ್ಮ ಬೆಂಗಳೂರಲ್ಲಿ ಐತಲ್ಲಪ್ಪ, ಸಂಪಿಗೆಹಳ್ಳಿನ? ಹಾಂ, ಬೆಂಗಳೂರಲ್ಲಿ ಸರ್ವೆ ನಂಬರ್ ಹದಿನೇಳು ಅಂತ ಐತೆ, ಸಂಪಿಗೆಹಳ್ಳಿ, ಸಂಪಿಗೆಹಳ್ಳಿ ಬೆಂಗಳೂರಲ್ಲಿ ಸರ್ವೆ ನಂಬರ್ ಹದಿನೇಳು ಅಂತ. ನಾಳೆ ಯಾವ ಯಾವ ಔಟು ಸಿದ್ದಂ ಬಿ ಡಿ ಅನ್ನೋರು, ಸರ್ ಇದು ಸಂಪಿಗೆಹಳ್ಳಿ ಸರ್ವೆ ನಂಬರ್ ಹದಿನಾರು ಐತೆ, ಖಾಲಿ ಇದೆ ಬರ್ಸ್ಕೊಂಬಿಡಿ ಅಂತ ಹೇಳಿದ್ರೆ ತಗಂತೀರಾ ನೀವು? ನೀವು ನಾನು ಕಾನೂನು ಓದಿರೋನು ಅಂತೀರ, ಲಾಯರ್ ಓದಿದ್ದೀನಿ ಅಂತೀರ, ಮತ್ತು ನಾನು ಕಾನೂನು ಪಾಠ ಮಾಡಿದ್ದೀನಿ ಸ್ಕೂಲಲ್ಲಿ ಎರಡು ವರ್ಷ, ಕಾಲೇಜುಗಳಲ್ಲಿ ಎರಡು ವರ್ಷ ಪಾಠ ಮಾಡಿದ್ದೀನಿ ಅಂತ. ನೀವು ಪಾಠ ಮಾಡಿರೋರು ಈಗ ಯಾವುದೋ ಸಂಪಿಗೆಹಳ್ಳಿಯಲ್ಲಿ ಸರ್ವೆ ನಂಬರ್ ಹದಿನಾರರಲ್ಲಿ ಖಾಲಿ ಇದೆ ಅಂತ ಹೇಳಿದ್ರೆ ಯಾರನ್ನ ಬಂದು ಹೇಳ್ತಾನೆ, ಬರ್ಸ್ಕೊಂಬಿಡ್ತೀರಾ ನೀವು? ನೋಡಲ್ವಾ? ಅದು ಯಾವ್ದು ಗೊತ್ತಾ? ವಿಧಾನಸೌಧ, ಸಂಪಿಗೆಹಳ್ಳಿ ಸರ್ವೆ ನಂಬರ್ ಹದಿನಾರು, ಸರ್ವೆ ನಂಬರ್ ಹಾಕಿದ್ರೆ ಸಂಪಿಗೆಹಳ್ಳಿ ಅಂತ ಬರ್ತೈತೆ ಅದು. ಹಾಂ ಗೊತ್ತಾ? ನೋ ಕೇಳ, ಅವ್ನು ಕೊಟ್ಟ ನೀನು ತಗೊಂಡೆ ಅಂದರೆ ನೀನು ಈ ರಾಜ್ಯದ ಮುಖ್ಯಮಂತ್ರಿ, ಕಸ್ಟೋಡಿಯನ್ ಆಫ್ the state, ಸಂವಿಧಾನವನ್ನು ರಕ್ಷಕ ನೀನು, ಪ್ರಮಾಣ ಮಾಡಿದ್ಯಾ ನನ್ನ ಸ್ವಜನ ಪಕ್ಷಪಾತ ಮಾಡುವುದಿಲ್ಲ, ಪ್ರಮಾಣ ಮಾಡಿಲ್ವಾ ನೀವು? ನಿಂತು ಓದ್ ತಗೊಂಡಿದ್ದೀರಲ್ಲ ನಾ ಎಲ್ಲರನ್ನು, ಮುಖ್ಯಮಂತ್ರಿ ಆಗ ಸ್ವಜನ ಪಕ್ಷಪಾತ ಮಾಡುವುದಿಲ್ಲ, ರಾಗ ದ್ವೇಷ ಅವೆಲ್ಲ ಹೇಳಿದಿರಲ್ಲ. ಇಲ್ಲಿ ಬರೀ ರಾಗನೇ ಎಳಿತಾ ಇತ್ತಲ್ಲ.
ಸರ್, ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್. ಆ ಕೆಸರೆ ಗ್ರಾಮಕ್ಕೂ ಈಗ ಕೊಟ್ಟಿರೋದಕ್ಕೂ ಏನಿದೆ ಸರ್ ಮಾರ್ಕೆಟ್ ವ್ಯಾಲ್ಯೂ ಸರ್?
ನನ್ಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಮೂರು ಸಾವಿರ ಇದ್ರೆ ಇಲ್ಲಿ ಎಂಟು ಸಾವಿರ ಇದೆ ಅಂತ.
ಈ ಹದಿನಾಲ್ಕು ಸೈಟ್ ಎಷ್ಟಿದೆ ಸರ್?
ಇದಂತಲ್ಲ, ಅದಕ್ಕೆ ಬರ್ತೀನಿ. ಅವರು ಪರ್ಟಿಕ್ಯುಲರ್ ಆಗಿ ಕಡಿಮೆ ಹದಿನಾಲ್ಕು ಅಂತ ಹೇಳಿದ್ದೀರ. ಈ ಆನೆ ಹೋಗ್ಬಿಡ್ತೈತಲ್ಲ, ಆನೆ ಹೋದ್ಮೇಲೆ ದಾರಿಯಾಗಿ ಹೋಗ್ಬಿಡ್ತತೆ. ಅದಾದ ಮೇಲೇ ಇಲ್ಲಿ ನಾನೂರು ಐನೂರು ಸೈಟು ನುಂಗಿರೋದು ಇಲ್ಲಿ.
ಯಾರು ಇದೇ ಸಿದ್ದರಾಮಯ್ಯ ಸರ್?
ಸಿದ್ದರಾಮಯ್ಯನವ್ರ ಬೆಂಬಲಿಗರು ಯಾರಾನ ಇರಲಿ, ಬರೀ ಹದಿನಾಲ್ಕು ಸೈಟ್ ಅಲ್ಲ ಇಲ್ಲಿ. ನಾನಲ್ಲ ಬರ್ದಿರೋದು, ಮೂಡ ಅಧ್ಯಕ್ಷ ಕಾಂಗ್ರೆಸ್ ಇರೋದಪ್ಪ ಗೌಡ, ಏನ್ ಗೌಡಪ್ಪ, ಮರಿಗೌಡ, ಅವನು ಬರ್ದಿರೋ ಪತ್ರ ತಗೊಳ್ಳಿ, ಅವನೇ ಬರ್ದವನೇ. ಸರ್ಕಾರಕ್ಕೆ ಮೂರಿಂದ ನಾಲ್ಕು ಸಾವಿರ ಕೋಟಿ ಫಿಫ್ಟಿ ಫಿಫ್ಟಿ ಸ್ಕೀಮ್ ಹಂಗೆ ಬರ್ದವನೇ, ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಡಿಯಲ್ಲಿ ಲೂಟಿ ಹೊಡೆದಿದ್ದಾರೆ ಅಂತ ಬರ್ದಿದ್ದಾನೆ.
ಅದ್ರಲ್ಲಿ ಎಲ್ಲರೂ ಇದ್ದಾರೆ ಅಂತ ಹೇಳ್ತಾರಲ್ಲ ಸರ್, ಜೆ ಡಿ ಎಸ್ ಇದ್ದಾರೆ.
ಆ ಎಲ್ಲ ಎಲ್ ಫಸ್ಟು ಮೂಡ ಅಧ್ಯಕ್ಷ ಇದ್ದಾನಲ್ಲ, ಅವನ್ನೇ ಹಾಕ್ಬೇಕು ಫಸ್ಟು. ಯಾರನ್ನ ಇರಲಿ, ಯಾವ್ದಾನ ಪಾರ್ಟಿ, ನಮ್ಮ ಪಾರ್ಟಿ ಇದ್ರೆ ಹಾಕಿ.
ಸರ್, ಈ ದಾಖಲಾತಿಗಳು ನಿಮ್ಗೆ ಅಧಿವೇಶನ ಸಂದರ್ಭ ಸಿಗ್ಲಿಲ್ವಾ ಸರ್?
ಎಲ್ಲ ಸಿಕ್ತಲ್ಲ, ಮಾತಾಡಕ್ಕೆ ಕೊಡ್ಲಿಲ್ಲಲ್ಲ, ಓಡೋಗ್ಬಿಟ್ರಲ್ಲ
ಸರ್. ಆಯ್ತು, ಈಗ ರಾಜೀನಾಮೆ ಕೊಡ್ತಾ ಇದ್ರೆ ಏನ್ ಮಾಡ್ತಾರೆ ನೆಕ್ಸ್ಟ್?
ಸರ್. ಮುಂದೆ ಇನ್ನ ಅವ್ರ ಕ್ವಶನ್ಗೆಲ್ಲ ಹೇಳ್ಬಿಡ್ತೀನಿ. ಇವಾಗ ನಂದು ಮುಗೀತಪ್ಪ, ನಂದು ಮುಗೀತು.
ಅದು ಹಗರಣ ಎಲ್ಲರಿಗೂ ಗೊತ್ತಿದೆ. ಈಗ ಎಷ್ಟು ದಿವಸದಿಂದ ಹೇಳ್ತಾ ಇದ್ದೀರಾ ಅದು? ಎಲ್ಲ ಮಾಧ್ಯಮಗಳು ವರದಿ ಮಾಡಿದೆ, ತಿರ್ಗಾ ಅದನ್ನ ರಿಪೀಟ್ ಮಾಡ್ತಾ ಇದ್ದೀರಾ.
ಅದರಿಂದ ಈ ನಾನೇನು ಮಾಡ್ತಾ ಇಲ್ಲಪ್ಪ, ಅಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಿಲ್ಲ, ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಂ, ಅವ್ರು ಹೇಳಲಿಲ್ವಾ?
ಆಯ್ತು, ಹೇಳಿ.
ಸಿದ್ದರಾಮಯ್ಯ ಬಂದು ಆಚೆ ಕಡೆ ಹೇಳಲಿಲ್ವಾ? ಹಂಗೆ ನಾನು ಹೇಳ್ತಾ ಇದ್ದೀನಿ. ಹಾಂ, ಅದು ಅದರಿಂದ ಅದರಿಂದ ಈಗ ನಮ್ಮ ಡಿಮ್ಯಾಂಡ್ ಏನಿದೆ, ಇವರು ಎಲೆಕ್ಷನ್ ಪಿಟಿಷನ್ನಲ್ಲೂ ಹಾಕಿಲ್ಲ, ಇವರು ಇದನ್ನೆಲ್ಲ ಎಲೆಕ್ಷನ್ ಪಿಟಿಷನ್ನಲ್ಲೂ ಹಾಕಿಲ್ಲ.
ಸರ್, ಎಲ್ಲಾ ಪಾರ್ಟಿಯವರು ಅಥವಾ ಅಫಿಷಿಯಲ್ ಆಗಿ ಮಾಡಿದ್ದಾರೆ.
ಹಾಂ, ಇದರಲ್ಲಿ ಇದರಿಂದ ಅವರೇ ಹೇಳಿದ್ದಾರೆ ಮೂಡ ಗಬ್ಬೆದ್ದು ಹೋಗಿದೆ, ಇದನ್ನು ಸ್ವಚ್ಛಗೊಳಿಸುವೆ ಅಂತ ಹೇಳಿದ್ದಾರೆ. ಗಬ್ಬೆದ್ದು ಹೋಗಿರೋ ಮೂಡಾದಲ್ಲಿ ನೀವು ಹೆಂಗಪ್ಪ ಸೈಟ್ ತಗೊಂಡ್ರಿ ಹದಿನಾಲ್ಕು? ನಿಮ್ಮ ಬೆಂಬಲಿಗೆ ಮುನ್ನೂರು ನಾನ್ನೂರು ಸೈಟ್ ಹೆಂಗೆ ತೊಗೊಂಡ್ರಿ? ಮತ್ತು ಎಂಬತ್ತಾರು ಸಾವಿರ ಜನ ಪಬ್ಲಿಕ್ ಕಾಯ್ತಾ ಇದ್ದಾರೆ, ಸೈಟ್ ಕೊಡ್ತಾರೆ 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 ಅಂತ. ಅವ್ರಿಗೆ ಸೈಟ್ ಇಲ್ಲ, ನಿಮಗೆ ಮಾತ್ರ ಸೈಟ್ ಹೆಂಗೆ ಸಡನ್ನಾಗಿ ಸಿಕ್ಕೋಗ್ತತೆ? ಅದರಿಂದ ಇದೆಲ್ಲನೂ ಕೂಡ ಒಂದು ದೊಡ್ಡ ಸ್ಕ್ಯಾಂಡ್ಲಾಗಿದೆ. ಇದನ್ನು ಸಿ ಬಿ ಐ ತನಿಖೆಗೆ ಕೊಡಬೇಕು. ಹದಿನಾಲ್ಕು ಸೈಟ್ಗಳನ್ನು ಗೌರವ ಇದ್ದರೆ ಮುಖ್ಯಮಂತ್ರಿಗೆ ಹದಿನಾಲ್ಕು ಸೈಟ್ಗಳನ್ನು ಇಮಿಡಿಯೇಟಾಗಿ ಸರೆಂಡರ್ ಮಾಡಬೇಕು. ಯಾವ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಇವರು ದಾರಿ ಮಾಡಿಕೊಟ್ಟ ಮೇಲೆ ಸುಮಾರು ನಾನ್ನೂರು ಐನೂರು ಸೈಟು ಈ ಥರ ಕಬಳಿಕೆ ಆಗಿದೆ ಅಂತ ಗೊತ್ತಿದೆ. ಅಷ್ಟನ್ನು ಕೂಡ ಸಿ ಬಿ ಐ ತನಿಖೆ ಮಾಡಿದ್ರೆ ಆಚೆ ಬರ್ತತೆ. ಅಷ್ಟನ್ನು ಕೂಡ ಮತ್ತೆ ವಾಪಸ್ ತಗೊಬೇಕು. ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು. ಆಗ ನಾವು ಕ್ಲೀನ್ ಅಂತ ಅವ್ರನ್ನ ಒಪ್ಕೊಳಕ್ಕೆ ಸಾಧ್ಯ ಆಗ್ತೈತೆ. ಇದು ನಮ್ಮ ಆಗ್ರಹ ಕೇಳಪ್ಪ ಈಗ.
ಸರ್, ಈಗ ಸಿಎಂ ಅವರಿಗೆ ಕಮಲ ಕೈ ಹಾಕಿದ್ರಿ, ಅದಕ್ಕೆ ಸಕ್ಸಸ್ ಆಗ್ಲಿಕ್ಕೆ ಮೂಡ ಪಾದಯಾತ್ರೆ ಮಾಡ್ತಾ ಇದ್ದೀರಾ ಅನ್ನೋಂಥದ್ದು. ಆಮೇಲೆ ನಿಮ್ಮೆಲ್ಲ ಹಗರಣಗಳು ಕೂಡ ಇವತ್ತು ಮಾನಿಟರ್ ಮಾಡ್ತೀನಿ ಅಂತ.
ಅಲ್ಲ, ಒಂದೊಂದೇ ಕೇಳ್ಬಿಡು, ಎರಡನೇದು ಇನ್ನೊಬ್ರು ಕೇಳಲಿ. ಇವಾಗ ಒಂದು ಕೇಳು ಫಸ್ಟ್ ಹೇಳು, ಯಾವುದೇ ಹೇಳ್ದಲ್ಲ ಅದು ಭಾಳ ಇಂಪಾರ್ಟೆಂಟ್, ಅದೇ ಕೇಳು.
ಆಪರೇಷನ್ ಕಮಲ ಕೈ ಹಾಕಿದ್ರಿ, ಸಕ್ಸಸ್ ಆಗಿಲ್ಲ, ಪಾದಯಾತ್ರೆ ಮಾಡ್ತಾ ಇದ್ದೀರಾ.
ಹಾಂ ಹೌದು, ಕರೆಕ್ಟಾಗಿ ಕೇಳಿದ್ದೀರಾ. ನನ್ನೇ ಕೇಳಿರೋದು ಒಳ್ಳೇದಾಯಿತು. ಈಗ ನಮ್ಮ ರೋಡ್ ಕ್ಲಿಯರೆನ್ಸ್ ಎಲ್ಲ ಯಾರು ಮಾಡಿಕೊಡ್ತಾ ಇದ್ದಾರೆ? ಉಪಮುಖ್ಯಮಂತ್ರಿಗಳು ತಾನೇ. ನಾವು ಹೋದ ಕಡೆ ಎಲ್ಲ ಮುಂಚೆ ಹೋಗಿ ಹೋಗಿ ಕ್ಲಿಯರ್ ಮಾಡಿಕೊಡ್ತಾವ್ರಲ್ಲ.
ಜನಾಂದೋಲನ.
ಆ ಜನಾಂದೋಲನ ಹೆಸರಲ್ಲಿ ಬೆನಿಫಿಟ್ ಯಾರಿಗೆ? ಸಿದ್ದರಾಮಯ್ಯ ಬಿದ್ದರೆ benefit, who is the beneficiary? Natural. ನಾವಲ್ಲ, ಆರ್ ಅಶೋಕ್ ಅಲ್ಲ, ಇನ್ನೊಬ್ಬರಲ್ಲ, ಯಾರೂ ಅಲ್ಲ. ಆರ್ ಅಶೋಕ್ ಅಲ್ಲ, ಅಶ್ವಥ್ ನಾರಾಯಣ ಅಲ್ಲ, ಇವರು ಅಲ್ಲ, ಬೆಲ್ಲದ್ದು ಅಲ್ಲ, ಯಾರೂ ಅಲ್ಲ.
ಅದು ಸರ್ಕಾರ ಬೀಳ್ಸೋದಕ್ಕೆ
ಅಲ್ಲಲ್ಲ, ನಾವು ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರೆ, ನೂರ ಮೂವತ್ತಾರು ಸೀಟ್ ಕೊಟ್ಟು ಒಳ್ಳೆ ಸರ್ಕಾರ ಕೊಡಿ, ನಾವು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತೀರಿ ಅಂತ. ಅವ್ರ ಪಾರ್ಟಿಯಲ್ಲೇ ಗೊಂದಲ ಐತೆ, ಆ ಗೊಂದಲನ ನಿವಾರಣೆ ಮಾಡ್ಗಂಡ್ಲಿ ಅವರು. ನಾವೇನು ಬೀಳಿಸೋ ಅಂತ ಒಂದು ಎಲ್ಲ ನಾ ನೋಡಿದ್ದೀರಾ, ಬರೀ ಅವರೇ ಮಾತಾಡ್ತಾ ಇದ್ದಾರೆ. ಯಾರಾನ ಎಮ್ ಎಲ್ ಎಗಳು, ಕಾಂಗ್ರೆಸ್ ಎಮ್ ಎಲ್ ಎಗಳು ಎಲ್ಲನ ಸೇ ಒಟ್ಟಿಗೆ ಸೇರಿ ನಾವು ಪಾರ್ಟಿ ಬಿಡ್ತೀರಿ ಅಂತ ಎಲ್ಲನ ಹೇಳಿದಾರಾ?
ಎಲ್ಲ ಆಮೇಲೆ ಹೇಳ್ತಾರಲ್ಲ.
ಅಲ್ಲ, ಇಲ್ಲ. ಹಂಗೆ ನಮ್ಮದೇನು ಅವ್ರ ಸರ್ಕಾರನ ಅವರೇ ಬೀಳಿಸ್ತಾರೆ ಹೊರತು ನಾವೇನು ಬೀಳಿಸೋ ಅಂತ ಕೆಲಸ ನಮ್ಮ ಹತ್ರ ಇಲ್ಲ. ಹಾಂ, ಎರಡನೇ ಪ್ರಶ್ನೆ ಹೇಳಿ ಕೇಳಿ.
ನಿಮ್ ನಿಮ್ ಸರ್ಕಾರದ ಅವಧಿಗಳ ಹಗರಣಗಳನ್ನ ಕೂಡ ಈಗ ತನಿಖೆ ಮಾಡ್ಸಕ್ ಮುಂದಾಗ್ತಾ ಇದ್ದಾರೆ.
Very good, very good. ಮೊದಲು ಇಪ್ಪತ್ತೊಂದು ಹೋದರು, ಈಗ ಒನ್ not eight ಅಂದಿದ್ದಾರೆ, ನನ್ಕ ತ್ರೀ not eight ಹಂಗೆ ಹೋಗಲಿ. ನಾನು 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 ನಿಮ್ಮ ಮುಖಾಂತರ ಕಾಂಗ್ರೆಸ್ ಅವ್ರು ಕೇಳೋಕೆ ಪ್ರಶ್ನೆ ಒಂದೇ ಆಯ್ತಪ್ಪ, ನೂರೆಂಟೋ ಇಪ್ಪತ್ತೊಂದು ಹಗರಣ ಐತೆ ಅಂದ್ರಲ್ಲ, ನಾವೀಗ ನಿಮ್ಮ ಹಗರಣಗಳನ್ನ ಎತ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದೀರಿ, ವಿಧಾನಸಭೆ ಒಳಗಡೆ ಹೋರಾಟ ಮಾಡಿದ್ದೀರಿ, ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀರಿ. ನಾವು ಸರ್ಕಾರದಲ್ಲಿದ್ರಿ, ಬಿ ಜೆ ಪಿ ಸರ್ಕಾರದಲ್ಲಿತ್ತು ನಾಲ್ಕು ವರ್ಷ. ನೀವಾಗ ವಿರೋಧ ಪಕ್ಷದ ನಾಯಕರಾಗಿದ್ರಿ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಎಲ್ಲ ವಿರೋಧ ಪಕ್ಷದಲ್ಲಿದ್ದರು. ಏನು ಮಣ್ಣು ತಿಂತಾ ಇದ್ರಿ ಅವಾಗ? ನಿಮಗೆ ವಿರೋಧ ಪಕ್ಷದ ಜನ ಕೊಟ್ಟಿದ್ದೇನಕ್ಕೆ? ಸರ್ಕಾರ ಮಾಡೋ ಅಕ್ರಮಗಳೆಲ್ಲ ಎತ್ತಿಳಿಬೇಕು ಅಂತ. ಯಾರು ಒತ್ತಡ ಹಾಕಿ ಯಾರು ಬಾಯಿ ಮುಚ್ಚಿಸಿದ್ರು ನಿನಗೆ? ಯಾರು ಬಾಯಿ ಮುಚ್ಚಿ ಅವಾಗ ಹೇಳ್ಬೇಕಾಗಿತ್ತಲ್ಲ ನೀವು. ಈಗ ನಿಮ್ಗೆ ಆಪಾದನೆ ಬಂದಿದೆ, ಪಾದಯಾತ್ರೆ ಐತೆ, ಕತ್ತಿಗೆ ಬಂದಿದೆ, ಅದಕ್ಕೆ ಬೇರೆಯವ್ರ ಮೇಲೆ ಬಡ್ ತೋರಿಸ್ತೀರಾ. ನೀವು ವಿರೋಧ ಪಕ್ಷದ ಇದ್ದಾಗ ಯಾಕೆ ಹೇಳಿಲ್ಲ? ಯಾರು ಬಾಯಿ ಮುಚ್ಚಿದ್ರು? ಅದು ನಮ್ಮ ಪ್ರಶ್ನೆ.
ಹೆಣದ್ ದುಡ್ಡು ತಿಂದಿದ್ದೀರಾ ಅಂತ ಆರೋಪ ಮಾಡಿದ್ದಾರೆ ಸರ್.
ಅವಾಗ ಏನು ಮಾಡ್ತಾ ಇದ್ರು? ಎಣದ್ದು ಪಿಚಾಚಿದ್ದು ಏನನ ಆಗ್ಲಿ, ನೀವು ಅವಾಗ ಏನು ಮಾಡ್ತಾ ಇದ್ರಿ?
ಆದ್ರೂ ಸಹ ನಾವು ಪೇ ಸಿ ಎಂ ಅಂತೆಲ್ಲ ಅಭಿಯಾನ ಮಾಡ್ದೋ ಅದಕ್ಕೆ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳ್ತಾರೆ.
ಪೇ ಸಿ ಎಮ್ ಮಾಡಿ ನಮ್ಮೇಲೆ ಆಯೋಗ ನೇಮಕ ಮಾಡಿದ್ರಲ್ಲಪ್ಪ, ಮೂರು ತಿಂಗಳ ಒಳಗಾಗಿ ಇದೆಲ್ಲವನ್ನ ತನಿಖೆ ಮಾಡಿ ವರದಿ ಕೊಡುವುದು ಅಂತ ನ್ಯಾಯಾಂಗ ಆಯೋಗ ಮಾಡಿದ್ರಿ. ಹದಿನಾಲ್ಕು ತಿಂಗಳಾಯ್ತಲ್ಲಪ್ಪ, ಯಾಕೇನು ಬರಲಿಲ್ಲ? ಅಲ್ಲ ತಾಳ, ಒಂದೇ ಉತ್ತರ ಕೊಟ್ಬಿಡೋಕೆ ಆ ಥರ ಬೇಡ, ನಾನು ಇರ್ತೀನಿ ನಿಮ್ಮಿಂದನೇ. ನೀವೇ ಕೇಸಲ್ಲಿ ಸಿಕ್ಕಾಕೊಂಬಿಟ್ರಿ. ಇವಾಗ ನಮ್ಮ ಮೇಲೆ ಫಾರ್ಟಿ ಪರ್ಸೆಂಟ್ ಅಂತ ಹಾಕಿ ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಲ್ಲ. ರಾಹುಲ್ ಗಾಂಧಿ ಬೇಲಲ್ಲಿದ್ದಾರೆ ನಮ್ಮ ಕೇಸಲ್ಲಿ, ಈ ಫಾರ್ಟಿ ಪರ್ಸೆಂಟಲ್ಲಿ ರಾಹುಲ್ ಗಾಂಧಿ ಬೇಲಲ್ಲಿದ್ದಾರೆ, ಸಿದ್ದರಾಮಯ್ಯ ಬೇಲಲ್ಲಿದ್ದಾರೆ, ಡಿ ಕೆ ಶಿವಕುಮಾರ್ ಬೇಲಲ್ಲಿದ್ದಾರೆ. ಈಗ ಓ ಕೋರ್ಟಲ್ಲಿ ನಿಂತಿದ್ರು. ಸುಳ್ಳು ಆಪಾದನೆ ಅಂತ ಹೇಳ್ಬಿಟ್ಟು ನಾವು ಹಾಕಿದ್ದೀರಿ, ಬೇಲ್ ತಗೊಂಡಿದ್ದಾರೆ. ನಾಚಿಕೆ ಆಗ್ಬೇಡವಾ ನಿಮಗೆ ನಮ್ಮ ಮೇಲೆ ಆಪಾದನೆ ಮಾಡೋಕ್ಕೆ? ಹದಿನಾಲ್ಕು ತಿಂಗಳಾಗೈತಲ್ರಿ, ಇನ್ನು ಎಷ್ಟು ದಿನ ಬೇಕು ನಿಮಗೆ ತನಿಖೆ ಮಾಡೋಕ್ಕೆ? ನಿಮ್ಮದೇ ಸರ್ಕಾರ, ನಿಮ್ಮದೇ ಪೊಲೀಸು, ನಿಮ್ಮದೇ ಆಯೋಗ ಎಲ್ಲ ಮಾಡಿದ್ದೀರಲ್ಲ, ಯಾಕೆ ಮಾ ಯಾಕೆ ಮಾಡಿಲ್ಲ? ನೀವೇ ಬೇಲಲ್ಲಿದ್ದೀರಲ್ಲ ಈ ಕೇಸಲ್ಲಿ, ನಾವಲ್ಲ, ನೀವೇ ಬೇಲಲ್ಲಿದ್ದೀರಲ್ಲ. ಕೇಳಕ್ಕೇನು ನೈತಿಕ ಅಧಿಕಾರ ಇದೆ ಹೇಳಪ್ಪ?
ಸರ್ ಸರ್
ವಾಲ್ಮೀಕಿ
ಒಬ್ಬೊಬ್ರು ತಾಳಪ್ಪ ಕೇಳಿ ಆರಾಮಾಗಿ ನೀವೇ.
ಸರ್ ಮೂಡಾದಲ್ಲಿ ಸರ್ ಮೂಡಾದಲ್ಲಿ
ಹಾಂ ಅಲ್ಲ, ಅವರೇನೋ ವಾಲ್ಮೀಕಿ ಅಂದರು.
ವಾಲ್ಮೀಕಿ ಹಗರಣದಲ್ಲಿ ಈಗ ಎಕ್ಸ್ ಮಿನಿಸ್ಟರ್ ಮತ್ತೆ ಚಾರ್ಜ್ ಶೀಟ್ ಎಲ್ಲ ಹೆಸರು ಬಿಟ್ಟಿದ್ದಾರೆ ಸರ್. ಕಣ್ಣಿಗೆ ಕಂಡಂತ ಸತ್ಯವೇ ಈಗ ಅದು ಹೋಗ್ತಾ ಇದೆ. ಈ ಮೂಡ ಹಗರಣದಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದಿದೆ ಸರ್.
ಏ ಸಿದ್ ನೋಡಿ, ಡಿ ಕೆ ಶಿವಕುಮಾರ್ ಫ್ಲೋರಲ್ಲಿ ನಿಂತ್ಕೊಂಡು ಹೇಳಿದ್ರು. ಒಂದು ಕಡೆ ಎಸ್ ಐ ಟಿ ಕೊಟ್ಟಿದ್ದಾರೆ ತನಿಖೆಗೆ, S I T, E D. ಈ ಕರ್ನಾಟಕದ ಇತಿಹಾಸದಲ್ಲಿ ಒಂದೇ ತ ಕೇಸ್ಗೆ ಮೂರು ತನಿಖೆ ಯಾವತ್ತೂ ಆಗಿಲ್ಲ. ಸಿ ಬಿ ಐ ಇಷ್ಟು ತನಿಖೆ ಮಾಡ್ತಾ ಇದೆ. ಫ್ಲೋರಲ್ಲಿ ನಿಂತ್ಕೊಂಡು ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು? ತಪ್ಪೇ ಆಗಿಲ್ಲ, as a Congress president, as a member ನಾನು ಹೇಳ್ತಾ ಇದ್ದೀನಿ, ತಪ್ಪೇ ಆಗಿಲ್ಲ ಅಂತ ಹೇಳಿದ್ರು. ಏನು ಮೆಸೇಜು ನೀವು ತನಿಖಾ ಆಯೋಗಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ? ಎಸ್ ಐ ಟಿ ಪೊಲೀಸರಿಗೆ ಏನೇ ಮೆಸೇಜ್ ಕೊಡ್ತಾ ಇದ್ದೀರಾ? ಯಾಕಂದ್ರೆ ನಿಮ್ಮ ಹತ್ರ ಟ್ರಾನ್ಸ್ಫರ್ಗೆ ಬರಬೇಕಲ್ಲ, ಅವ್ರು ನಿಂತ್ಕೊಬೇಕಲ್ಲ ಇಲ್ಲೇ ಕೈ ಕಟ್ಕೊಂಡು. ನೆನ್ನೆನೂ ಕೂಡ ಪಿ ಎಸ್ ಐ ಯಾರೋ ಕೇಳಿದ್ರು, ಪಿ ಎಸ್ ಐ ಹಗರಣ ಬಿ ಜೆ ಪಿಯವರು ಹಾಂ ನುಂಗ್ಬಿಟ್ರು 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 ಬಿ ಜೆ ಪಿಯವರು ಅಂದ್ರಿ. ತನಿಖೆ ನಡೀತಾ ಇದೆಯಲ್ಲಪ್ಪ, ಪಿ ಎಸ್ ಐಲಿ ನುಂಗ್ದವ್ರ ಹೆಸರು ಬಂತಲ್ಲ ಇವಾಗ ಯಾರು? ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಎಮ್ ಎಲ್ ಎ ಕೇಳಿದ್ರಲ್ಲ ಕಾಂಗ್ರೆಸ್, ಓಡೌಟವ್ರಲ್ಲ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗಿ ಸಿದ್ದರಾಮಯ್ಯನ ಮನೆಯಲ್ಲೇ ಕೂತಿದಾರಲ್ಲ. ಒಬ್ಬ ಅಪರಾಧಿ ಸಿದ್ದರಾಮಯ್ಯನಲ್ಲಿ ಮನೆ ಕೂತಿದ್ದಾರೆ ಅಂದರೆ, ಸಿದ್ದರಾಮಯ್ಯ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನ್ಯಾಯ ಎಲ್ಲಿಗೆ ಹೋಗ್ಬೇಕು? ಅದರಿಂದ ಈ ನ್ಯಾಯಾಂಗ ಇದೆಲ್ಲ ಮಾಡಿದಾರಲ್ಲ ಆಯೋಗ, ಅದರಿಂದ ಏನೂ ಸತ್ಯ ಹೊರಬರಲ್ಲ. ಈಗ ವಾಲ್ಮೀಕಿ ಹಗರಣದಲ್ಲಿ ಇ ಡಿ ಅವ್ರು ಬಂದಿದ್ದಾರೆ, ದುಡ್ಡು ಸೀಸ್ ಮಾಡಿದ್ದಾರೆ, ಇ ಡಿ ಅವರು ಪ್ರೆಸ್ ರಿಲೀಸ್ ಮಾಡಿದ್ದಾರೆ, ಈ ದುಡ್ಡನ್ನು ಎಲೆಕ್ಷನ್ಗೆ ಬಳಕೆ ಮಾಡಿದ್ದಾರೆ ಅಂತೇಳಿ ಹಾಂ ಮಾಡಿದ್ರು.
ಅಲ್ಲ, ಬೆದರಿಸಿ ಮಾಡಿದಾರೆ ಅದನ್ನ ಬೆದರಿಕೆ ತಗೊಂಡಿದ್ದಾರೆ.
ಬೆದರಿಕೆ ಮಾಡಿದ್ರೆ ಕೋರ್ಟಲ್ಲಿ ಇರ್ತೈತಲ್ಲ.
ಒಬ್ಬ ಅಧಿಕಾರಿ ಬೆದರಿಕೆ ಹಾಕಿ ಸಿಎಂ ಅವರಿಗೆ ಹೇಳಿ ಅಂತ ಇಡಿ ಅವರೇ ಒತ್ತಾಯ ಮಾಡಿದ್ರು.
ಸರ್ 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 ಈಗ
ಹಾಂ ಹೇಳ್ತಾರೆ. ನಾನು ಮೊನ್ನೆ ಪೊಲೀಸವ್ರಿಗೆ ಬಂದಿದ್ರು ಯಾರೋ ನನ್ನ ಹತ್ರ ಭೇಟಿ ಮಾಡೋಕ್ಕೆ, ಎಸ್ ಪಿ ಬಂದಿದ್ರು. ನಾನು ಕೇಳಿದೆ, ಯಾರಾನ ನಿಮ್ಮ ಹತ್ರ ಕಳ್ಳ ಬಂದ್ಬಿಟ್ಟು ನಾನು ಮಾಡಿದ ನಿಜ ಅಂತ ಒಪ್ಕೊಂಡಿದ್ದ ಸರ್, ನಾನು ಸರ್ವೀಸಲ್ಲಿ ಒಂದು ಐನೂರು ಕೇಸ್ ನೋಡಿದ್ದೀನಿ, ಒಬ್ಬನೂ ಒಪ್ಕೊಂಡಿಲ್ಲ ಸರ್ ಅಂತ. ಇವ್ರು ಒಪ್ಕೊಂತಾರ?
ಸರ್ ಸರ್
ರಾಜ್ಯಪಾಲರನ್ನ ನೀವು ದುರುಪಯೋಗ ಪಡಿಸ್ಕೊಳ್ತಿದ್ದೀರಿ ಅಂತ.
ಹಾಂ, ಒಳ್ಳೆ ಕ್ವಶನ್ನೇ, ಒಳ್ಳೆ ಕ್ವಶನ್ ನೀವು ಕೇಳಿದ್ದು.
ಸರ್
ಯಡಿಯೂರಪ್ಪ ತ ಯಾಕಪ್ಪ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರಲ್ಲ, ಪ್ರೈವೇಟ್ ಕಂಪ್ಲೇಂಟ್, ಯಾರ್ದೋ ಪ್ರೈವೇಟ್ ಕಂಪ್ಲೇಂಟು ತನಿಖೆ ಆಗಿದ್ದಲ್ಲ, ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ರಲ್ಲ, ಅವಾಗಿದ್ದಿದ್ದು ಯಾವುದು? ಅಂಬೇಡ್ಕರ್ ಸಂವಿಧಾನ. ಇವಾಗಿರೋದು ಯಾವುದು ರಾಜಭವನದಲ್ಲಿ? ಅದೇ ಅಂಬೇಡ್ಕರ್ ಸಂವಿಧಾನ. ಅದು ಕರೆಕ್ಟ್ ಅಂದರೆ ಇದು ಕರೆಕ್ಟು. ಅವಾಗ ನಿಮಗೆ ಯಡಿಯೂರಪ್ಪ ಜೈಲ್ಗೆ ಹೋದಾಗೆಲ್ಲ ಚಪ್ಪಾಳೆ ತಟ್ಟಿದ್ರಿ, ಇವಾಗ ಯಾಕೆ ಭಯ? ನಾನು ನಾನೇ ಕೇಳೋದು ಕಾಂಗ್ರೆಸ್ ಅವ್ರಿಗೆ, ನೋಟಿಸ್ಗೆ ಇಷ್ಟು ಗಡಗಡ ಗಡಗಡ ಗಡ ಅಂತ ನಡುಕ್ತಿರಲ್ಲ, ಇನ್ನೇನ ಕೊಟ್ಗಿಟ್ಬಿಟ್ರೆ ಏನು ಕತೆ ನಿಮ್ಮದು? ಯಡಿಯೂರಪ್ಪನವ್ರು ಜೈಲ್ಗೆ ಹಾಕಿದಾಗ ಸಂತೋಷ ಬಿದ್ದರಲ್ಲಪ್ಪ, ಅವಾಗಿದ್ದಿದ್ದ ಕಾನೂನು ಅದೇ ತಾನೇ? ಏನಾನ ಕಾನೂನು ಏನಾನ ಬದಲಾವಣೆ ಆಗಿದೆಯಾ? ಸೇಮ್ ಕಾನೂನೇ.
ಸರ್, ಶಶಿಕಲಾ ಜೊಲ್ಲೆ ಕೇಸು.
ಅವರೊಂದು
ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸುಲಿಗೆ ಪ್ರಕರಣ ಒಂದಕ್ಕೆ ಸಂಬಂಧಪಟ್ಟಂತೆ ಟಿ ಜೆ ಅಬ್ರಾಮ್ ಅವರಿಗೆ ಪೊಲೀಸರು ಈಗ ಚಾರ್ಜ್ ಶೀಟ್ ಸಲ್ಲಿಸಿರುವಂತದ್ದು ಸರ್. ಅಂದ್ರೆ ಟಾರ್ಗೆಟ್ ಮಾಡ್ತಾ ಇದಾರ ಅಂತ ಈ ಟಿ ಜೆ ಅಬ್ರಾಮ್
ನೋಡಿ, ಟಿ ಜೆ ಅಬ್ರಾಮ್ ಅಬ್ರಾಹ್ಮ್ ಯಡಿಯೂರಪ್ಪನವ್ರ ಮೇಲೂ ಕೇಸ್ ಹಾಕಿದ್ದ, ಗೊತ್ತಿರಲಿ ನಿಮಗೆ. ಯಡಿಯೂರಪ್ಪನವ್ರ ಮೇಲೆ ಕೇಸ್ ಹಾಕಿದ್ದ. ಅವಾಗ ಏನಂದ್ರು ಕಾಂಗ್ರೆಸ್ ಅವರು? T J Abraham is honest R T I ಕಾರ್ಯಕರ್ತ ಅಂದರು. ಪೇಪರಲ್ಲಿ ನಿಮ್ಮಲ್ಲೇ ಬರೆದಿದ್ದೀರ ನೋಡಿ, ಸಾಮಾಜಿಕ ಕಾರ್ಯಕರ್ತ ಅಂದರು, ಆಕ್ಟಿವ್ ಅಲ್ಲ.
ಸಾಮಾಜಿಕ ಕಾರ್ಯಕರ್ತ.
ಯಾಕಣ ಹೇಳಿ ತಾಳಣ. ಅದೇ ಈಗ ಅಬ್ರಾಮು ಕಳ್ಳ ಅಂತ ಹೇಳಿದ್ರೆ ಯಾರು ನಂಬ್ತಾರೆ? ಇವತ್ತು ಇರೋ ಸಿ ಎಂ ಎಲ್ ಹಾಕಿದ್ದಾನೆ, ಅವತ್ತು ಸಿ ಎಂ ಎಲ್ ಹಾಕಿದ್ದ, ಇವತ್ತು ಸಿ ಎಂ ಎಲ್ ಹಾಕಿದ್ದಾರೆ. ಅಲ್ಟಿಮೇಟ್ ಕೋರ್ಟ್ ತಾನಪ್ಪ ತೀರ್ಮಾನ ತೆಗೆದುಕೊಂಡು ನಾವೇನೇ ಮಾಡಿದ್ರು, ಬಲವಂತವಾಗಿ ಹೇಳಿಕೆ ಬರೆಸಿದ್ರು, ಅದ್ರ ಮೇಲೆ ಬ ಏನೇ ಮಾಡಿದ್ರು ಅಲ್ಟಿಮೇಟಾಗಿ ಕೋರ್ಟ್ ಇದೆ, ಕೋರ್ಟಲ್ಲಿ ತೀರ್ಮಾನ ಮಾಡ್ತಾರೆ. ಮಾಡಲಿ, ಅಬ್ರಾಹಿಂ ತಪ್ಪೋ ಸಿದ್ದರಾಮಯ್ಯ ತಪ್ಪೋ ತೀರ್ಮಾನ ಆಗಲಿ.
ಟಾರ್ಗೆಟ್ ಆಗ್ತಾ ಇದಾರ ಅಂತ ಸರ್.
ಸರ್, ಅಬ್ರಾಹಿಂ ಅವರು ಅಬ್ರಾಹಿಂ ಅವರು ಸರ್ ರಾಜ್ಯಪಾಲ ಸರ್ ಅಬ್ರಾಹಿಂ ಅವರು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರಲ್ಲ ಸರ್, ಅದರಲ್ಲಿ ಈ ದಾಖಲಾತಿಗಳನ್ನ ಏನಾದ್ರು ಸೇರಿಸ್ಕೊಟ್ಟಿದ್ದಾರೆ ಸರ್?
ಸಿ ಎಂ ಯೂಸುಫ್ ಅವರೇ ಟಾರ್ಗೆಟ್ ಆಗ್ತಾರೆ ಅಂತ.
ಅದು ಪ್ಲಸ್ ಆಗತ್ತೆ ಅಂತ ಈ ದಾಖಲಾತಿಗಳಿದೆಯಲ್ಲ ಸರ್, ಇದನ್ನೇನಾದ್ರು ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ?
ನಾನು ನಿಮ್ಗೆ ಕೊಟ್ಟ ಮೇಲೆ ಮುಗ್ದೋಯ್ತಲ್ಲಪ್ಪ, ನೀವೆಲ್ಲರೂ ಈ ಕರ್ನಾಟಕದ ಏಳು ಕೋಟಿ ಜನಕ್ಕೂ ತಲುಪಿಸ್ಬಿಡ್ತೀರ ಈಗ ನೀವು. ಇಷ್ಟು ದಾಖಲೆ ಕೊಡ್ತೀನಿ ನಿಮಗೆ.
ಅರ್ಜಿ ಮಾಡಿದಾರಲ್ಲ ಸರ್ ಕ್ಯಾಬಿನೆಟ್ ಅಲ್ಲಿ
ಈ ನೀ
ಕೊಟ್ಟಿರ್ಬೋದು ಅಂತೇಳಿ.
ಮಿನಿಸ್ಟರ್ಗಳೆಲ್ಲ ಸರ್.
ಕೊಟ್ಟಿರ್ತಾರೆ ಮೋಸ್ಟ್ಲಿ,
ಅವರ ಪ್ರಶ್ನೆ ಏನಂದ್ರೆ, ಒಂದು ವರ್ಷದ ಹಳೆ ಪ್ರಕರಣಕ್ಕೆ ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ, ಅಬ್ರಾಹಂನ ಕಟ್ಟಾಕುವಂತ ಪ್ರಯತ್ನವನ್ನ, ಬೆದರಿಸೋ ಪ್ರಯತ್ನವನ್ನ ಸರ್ಕಾರ ಮಾಡ್ತಿದ್ಯಾ ಅಂತ.
ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ಬೆದರಿಕೆ ತಂತ್ರ ನಮ್ಮೇಲೆ ಹೇಳ್ತಾ ಇದ್ದಾರಲ್ಲ, ಇಪ್ಪತ್ತೊಂದು ಹಗರಣಗಳು. ನಾವು ಅಲ್ಲಲ್ಲ ಪಾದಯಾತ್ರೆ ಮಾಡ್ತಾ ಇರೋದು ಏನಕ್ಕೆ? ಮೂಡ ಹಗರಣದಲ್ಲಿ ನೀವು ಹದಿನಾಲ್ಕು ಸೈಟ್ ನುಂಗಿದ್ದೀರಾ, ನಿಮ್ಮ ಬೆಂಬಲಿಗರು ನಾನ್ನೂರು ಐನೂರು, ನಿಮ್ಮ ಮೂಡ ಅಧ್ಯಕ್ಷ ಮೂರರಿಂದ ನಾಲ್ಕು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ನಾವು ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆ ಮಾಡಿದ್ದೀರಿ. ಡಿ ಕೆ ಶಿವಕುಮಾರ್ ಅವರು ಏನು ಮಾಡ್ತಾ ಇದ್ದಾರೆ ಈ ಪಾದಯಾತ್ರೆನ? ನಿಂದ ಆಸ್ತಿ ಎಷ್ಟು, ನಂದು ಆಸ್ತಿ ಎಷ್ಟು, ನಿಮ್ಮಪ್ಪನ ಆಸ್ತಿ ಎಷ್ಟು, ನಮ್ಮಪ್ಪನ ಆಸ್ತಿ ಎಷ್ಟು, ನಮ್ಮ ತಾತಂದು ಎಷ್ಟು, ಇದಾ ಇಲ್ಲಿ ಪ್ರಶ್ನೆ? ಡೈವರ್ಟ್ ಮಾಡೋದು. ಅದನ್ನೇ ಹೇಳ್ತಾ ಇರೋದು. ಭಾಳ ಕ್ಲೆವರ್ ಆಗಿ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇರೋವಂಥದ್ದು, ಡೈವರ್ಟ್ ಮಾಡ್ತಾ ಇದ್ದಾರೆ. ನಮ್ಮದು ಹೋರಾಟ ಆಸ್ತಿ ಬಗ್ಗೆ ಅಲ್ಲ. ಇದು ಕಳೆದ ಇಪ್ಪತ್ತು ವರ್ಷದ ಹಿಂದೆಯಿಂದನೂ ಇದೇ ಕೇಳ್ತಾ ಇದ್ದೀರಿ, ನಿನ್ನ ಆಸ್ತಿ ಎಷ್ಟು, ನನ್ನ ಇನ್ನಿಪ್ಪತ್ತು ವರ್ಷನೂ ಇದೇ ನಡೀತೈತೆ, ಇದು ಬೇಕಾಗಿಲ್ಲ. ಈಗ ಹೋರಾಟ ಮಾಡ್ತಾ ಇರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆ, ಹದಿನಾಲ್ಕು ಸೈಟು, ಅವ್ರ ಬೆಂಬಲಿಗರಿಗೆ ಕೊಟ್ಟಿರೋ ಸೈಟು ಇಷ್ಟು ವಾಪಸ್ ಕರ್ನಾಟಕದ ರಾಜ್ಯದ ಜನತೆ ಯಾರು ಅಪ್ಲೈ ಮಾಡಿದ್ದಾರೆ ಅವ್ರಿಗೆ ಸಿಗಬೇಕು. ಇದು ನಮ್ಮ ಹೋರಾಟ. ಅದಕ್ಕೆ ಕ್ಲಾರಿಫಿಕೇಷನನ್ನು ಕೊಡ್ತಾ ಇದ್ದೀನಿ.
ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕಾಯ್ದೆ ದಾಖಲಾಗಿದೆ. ಹೀಗಾಗಿ ಸಾರ್ವಜನಿಕ ಇದರಿಂದ ನಿವೃತ್ತಿ ಆಗ್ಬೇಕು ಅಂತ ಸಿಎಂ ಹೇಳಿದ್ದಾರೆ.
ಅದನ್ನು ಈಗ ಫಸ್ಟು ನಾನು ಮಾಡಲ್ಲು ಮಾಡಲ್ಲು ಅಂತಾರಲ್ಲಪ್ಪ, ಅದು ಯಾವ ಮಾಡಲ್ಲು ಅಂತ ಇವರು ಕ್ಲೀನ್ ಅಂತಾರಲ್ಲ, ಫಸ್ಟ್ ಅವ್ರು ರಾಜೀನಾಮೆ ಕೊಟ್ಬಿಡ್ಲಿ, ಆಮೇಲೆ ಯಡಿಯೂರಪ್ಪನ ಕೇಳಲಿ. ಯಡಿಯೂರಪ್ಪನ ಹತ್ರ ಪದವಿ ಯಾವುದೂ ಇಲ್ಲ ರಾಜೀನಾಮೆ ಕೊಡೋಕ್ಕೆ, ನಿಮ್ಮ ಹತ್ರ ಇರೋದು ಪದವಿ. ರಾಜೀನಾಮೆ ಕೊಟ್ಟು ನೀವು ಕೇಳಿ ನೋಡಿ, ನಾನು ರಾಜೀನಾಮೆ ಕೊಟ್ಟು ನಾನು ನ್ಯಾಯ ತನಿಖೆ ಎದುರಿಸ್ತಾ ಇದ್ದೀನಿ, ನೀವು ಹಂಗೆ ಮಾಡಿ ಅಂತ ಹೇಳ್ಬೇಕು. ಫಸ್ಟ್ ಅವರು ಮಾಡಲಾಗಲಿ.
ಅಲ್ಲ, ರಾಜೀನಾಮೆ ಕೊಡದೆ ಏನ್ ಮಾಡ್ತೀರಾ ಅಂತ?
ಹಾಂ,
ರಾಜೀನಾಮೆ ಕೊಡದೇ ಇದ್ರೆ ಏನ್ ಮಾಡ್ತೀರಾ?
ವಿರೋಧ ಪಕ್ಷವಾಗಿ ಏನೇನು ಮಾಡಬೇಕೋ ಎಲ್ಲ ಮಾಡ್ತೀರಿ, ಯಾವುದು ಬಿಡಲ್ಲ. ನೆಕ್ಸ್ಟು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ನಮ್ಮ ಕೇಂದ್ರದ ಕುಮಾರಸ್ವಾಮಿ ಅವರಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಸೋಮಣ್ಣ ಅವರಿದ್ದಾರೆ, ನಮ್ಮೆಲ್ಲ ಇತರ ನಾಯಕರೆಲ್ಲರೂ ಇದ್ದಾರೆ. ಅವರೆಲ್ಲರ ಜೊತೆ ಕನ್ಸಲ್ಟ್ ಮಾಡ್ತೀನಿ ನಾವೆಲ್ಲರೂ ಕೂಡ. ಗೋಪಾಲಣ್ಣ, ನಾವು, ಅಶ್ವತ್ಥನಾರಾಯಣ, ಬೆಲ್ಲದು, ನಮ್ಮೆಲ್ಲ ನಾರಾಯಣ ಸ್ವಾಮಿಯವರೆಲ್ಲರೂ ಚರ್ಚೆ ಮಾಡಿ ಏನಾದ್ರೂ ಇವರು ಇಲ್ಲಿಗೆ ಬಗ್ಲಿಲ್ಲ ಅಂದರೆ ಕೊನೆ ಬ್ರಹ್ಮಾಸ್ತ್ರ ಇರೋದು ರಾಷ್ಟ್ರಪತಿಗಳು. ಅವರ ಅಲ್ಲ, ಅಲ್ಲಿವರೆಗೂ ಹೋಗೋಕ್ಕೂ ತಯಾರಾಗಿದ್ದೀರಿ ನಾವು. ನಮ್ಮ ಪಾರ್ಟಿಯ ನಾಯಕರ ಜೊತೆ ಎಲ್ಲ ಮಾತಾಡಿ ಬೇಕಾದರೆ ಅಲ್ಲಿವರೆಗೂ ಕೂಡ ಈ ಸಿಕ್ಕಾಕೊಂಡಿರೋ ಹಗರಣದಲ್ಲಿ ಜನಗಳ ಲೂಟಿ ಮಾಡಿದರೆ ಅದು ಸಿಗೋ ವಾಪಸ್ ಬರೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಈ ಪಾದಯಾತ್ರೆ ಮಾಡಿದಿರಿ, ಜನಗಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ನಾವು ಮಾಡಿದ್ದೀರಿ. ಇದನ್ನು ಮುಂದಿನ ಅಂತ ನಮ್ಮ ಪಾರ್ಟಿಯಲ್ಲಿ ನಾಯಕರೆಲ್ಲ ಕೂತು ತೀರ್ಮಾನ ಮಾಡಿ ಅದನ್ನು ಕೂಡ ನಾವು ಮಾಡ್ತೀರಿ.
ಸರ್, ಮೈಸೂರಲ್ಲಿ ದೇವೇಗೌಡರು ಸಂಬಂಧಿಕರಿಗೆ ಮೂವತ್ತಾರು ನಿವೇಶನಗಳು, ಮತ್ತೆ ಕುಮಾರಸ್ವಾಮಿ ಅವರು
ಅಷ್ಟೇ ಅಲ್ಲನಪ್ಪ, ಇನ್ನೇನಾಯ್ತಾ? ಇದೆ ಇದೇ ನಾನಾಯ್ತಾ? ಏನು ಪರ
ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಲವತ್ತಾರು ಜಿ ಕೆಟಗರಿ ಸೈಟ್ಗಳನ್ನ ಹಂಚಿಕೆ ಮಾಡಿದ್ದಾರೆ. ಮತ್ತೆ ಲಲಿತಾ ಮಹಲ್ ಸುತ್ತಮುತ್ತ ನಾನೂರ ಐವತ್ತು ಕೋಟಿಯಷ್ಟು ಬೆಲೆ ಬಾಳುವಂತದನ್ನ ಡಿ ನೋಟಿಫೈ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ದೇವೇಗೌಡರ ಫ್ಯಾಮಿಲಿಗೆ ಏನೇನ್ ಸೈಟ್ ಬಂದಿದೆ ಅದ್ರ ಬಗ್ಗೆನೂ ಹೇಳಿದ್ದಾರೆ.
ಇನ್ಯಾವುದನ್ನು ಮರ್ತಿದ್ರೆ ನೋಡಿ.
ಈಗ ನೀವು ಅಂತ ಕುಟುಂಬದ ಕುಮಾರಸ್ವಾಮಿ ಅವರು ಈಗ ನಿಮ್ಮ ಪಾದಯಾತ್ರೆಯಲ್ಲಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಪ್ರಾ ಪ್ರಾ ಏ ಇರಪ್ಪ ಒಂದೇ ನಿಮಿಷ, ನೀನು ಜೆ ಡಿ ಎಸ್. ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ, ನಿಮ್ಮ ಮೂಡಾದ ಅಧ್ಯಕ್ಷನಿಂದನೇ ಹೇಳಿದ್ದೀನಿ ನಾನು, ಯಾರೇ ಇದ್ದರು ಎಲ್ಲ ಸೈಟನ್ನು ವಾಪಸ್ ಪಡಿಬೇಕು, ಸಿ ಬಿ ಐ ತನಿಖೆ ಆಗಬೇಕು, ಉಪ್ಪು ತಿಂದಿರೋರಿಗೆ ನೀರು ಕುಡಿಸ್ ಕುಡಿಬೇಕು, ಕಾನೂನಿಗೆ ಎಲ್ಲರೂ ತಲೆ ಬಾಗಬೇಕು. ಇದು ಅದು ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರ್ದೇ ಇದ್ದರೂ ಮಾಡಿ. ನಾವೇ ಕೇಳ್ತಾ ಇದ್ದೀರಲ್ಲ ಸಿ ಬಿ ಐ ತನಿಖೆ ಮಾಡಿ. ಅವ್ರು ಹೇಳ್ತಾ ಇದ್ರೆ ಅವರ ನೆಂಟ್ ಅವರ ಚಿಕ್ಕಪ್ಪನ ಬಾಮೈದನ ಹೆಂಡ್ತಿಯ ತಮ್ಮ ಅಂತ ಯಾವುದಿದ್ರೂ ಇಡಿ.
ಹೇಳಿ. ಕುಮಾರಸ್ವಾಮಿ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಯಾವಾಗ ಅಪ್ಲೈ ಮಾಡಿದ್ದು ಇನ್ನೂ ಕೊಟ್ಟೇ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಇವರು ಕೊಟ್ಟಿದ್ದೀನಿ ಅಂತಾರೆ, ಅವ್ರು ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ದಾಖಲೆ ಕೊಡಬೇಕಲ್ಲ ಕಾಂಗ್ರೆಸ್ ಅವರು, ಕೊಟ್ಟಿದ್ದೀನಿ ಅನ್ನೋದಕ್ಕೆ ದಾಖಲೆ ತೋರಿಸ್ಬೇಕಲ್ಲಪ್ಪ. ಅವ್ರದ್ದೇ ಸರ್ಕಾರ, ಐದು ನಿಮಿಷ ಹಿಂಗೆ ಸುಮ್ಮನೆ ಒಂದು ಫೋನ್ ಹಾಕಿದ್ರೆ ತಂದು ಕೊಟ್ಬಿಡ್ತಾರೆ. ಕುಮಾರಸ್ವಾಮಿದು ಅಲಾಟ್ ಆಗಿರೋದು ಏನೇನಿದೆ ಕೊಡ್ತಾರೆ, ಕೊಡಬೇಕು.
ಸರ್, ಅದು ನಿಮ್ಮ ಇದರಲ್ಲಿ ಒಂದು ಬಿಜೆಪಿ ಮೈಸೂರು ಘಟಕದಿಂದನೇ ಒಂದು ಅದು ಜಾಹೀರಾತನ್ನ ಕೊಟ್ಟಿದ್ದಾರೆ, ತಾವು ಕೂಡ ಅದನ್ನ ಗಮನಿಸಿರ್ಬೋದು. ಅವಾಗ ಅವರು ನೀವು ಮೈತ್ರಿ ಆಗಿರ್ಲಿಲ್ಲ.
ಭ್ರಷ್ಟರು ಅಂತ ಆರೋಪ ಮಾಡಿದವರು ಈಗ ಅವ್ರ ಜೊತೆನೆ ಸೇರಿ ಪಾದಯಾತ್ರೆ ಮಾಡ್ತಿದ್ದೀರಲ್ಲ ಅಂತ.
ಹಾ
ಅವತ್ತು ಭ್ರಷ್ಟರಾಗಿದ್ದವ್ರ ಜೊತೆನೆ ಸೇರಿ ಇವತ್ತು ಪಾದಯಾತ್ರೆ ಮಾಡ್ತಿದ್ದೀರ.
ಯೂಟ್ಯೂಬ್ ಒಂದು ವಿಡಿಯೋ ತೋರಿಸಿದ್ರು ನೆನ್ನೆ ಒಂದು.
ಈಗ
ಸರ್, ನಾ ಹೇಳಿದ್ದು ಬಿಜೆಪಿ ಅವರು ಹಾಕ್ಸಿರೋದು ಅದು ನಿಜ ಅಲ್ವಾ ಸರ್?
ಅಲ್ಲ
ಅದು ನೀವೇ ಅಲ್ವಾ ಸರ್ ಅದನ್ನು?
ತಾಳಪ್ಪ, ಎರಡಕ್ಕೂ ನಾನು ಉತ್ತರ ಕೊಡ್ತೀನಿ, ಎರಡೂ. ಹಾಂ ಹಾಂ ಎಲ್ಲನೂ ಯು ವಿ ಎಕ್ಸು ಎಲ್ಲ ಹೇಳ್ತೀನಿ ನಾನು. ಇದೇ ಸಿದ್ದರಾಮಯ್ಯನವರು ಸೋನಿಯಾ ಗಾಂಧಿನ ಏನೇನು ಬೈದರು, ಅದೇ ಪಾರ್ಟಿಯಲ್ಲಿದ್ದಾರಲ್ಲ, ಅವರು ಉತ್ತರ ಕೊಡಲಿ ರೀ.
ಅಂದ್ರೆ ಎಲ್ಲಾರು ಒಂದೇ ಅಂತನ?
ಅಲ್ಲ, ಉತ್ತರ ಕೊಡಲಿ,
ಸಮಯ ಸಂದರ್ಭಕ್ಕೆ ತಕ್ಕನಾಗಿ ನಡ್ಕತ್ತೀವಿ.
ಅಲ್ಲ ಉತ್ತರ ಕೊಡಲಿ.
ಇಲ್ಲಿ ಬೈಯೋದು ಒಂದಾದ್ಮೇಲೆ ಬೇರೆಯವ್ರು ಅನ್ನೋದು
ಈಗ ಸಿದ್ದರಾಮಯ್ಯನವರು ಹೇಳಕ್ ಮುಂಚೆ ಆಯ್ತು, ಹಾಂ,
ನೀವು ಹೇಳ್ತಾ ಇರೋದು ಅದೇ ತರ ಸಮಯ ಸಂದರ್ಭಕ್ಕೆ ನಮ್ಮ ನಮ್ಮ ನಡವಳಿಕೆಗಳು ಇರ್ತವೆ ಅಂತ ಹೇಳ್ತಾ ಇದ್ದೀವಿ.
ಇವ್ರಲ್ಲಿ ನಡ್ಕೊಂಡಿರ್ತೀವಿ ಅಂತ.
ಸಮಯ ಸಂದರ್ಭ ಅಲ್ಲ, ರಾಜಕೀಯಕ್ಕೆ ಈಗಿನ ಪರಿಸ್ಥಿತಿಯಲ್ಲಿ
ಅನುಕೂಲಕರವಾದ ವಾತಾವರಣ.
ವಿರೋಧ ಪಕ್ಷವಾಗಿ ವಿರೋಧವಾಗಿರೋರ್ನೆಲ್ಲ ಒಟ್ಟಿಗೆ ಮಾಡ್ಬೇಕು ನಾವು,
ನಿನ್ನೆ ಕುಮಾರಸ್ವಾಮಿ ಅವರು ಬಿಜೆಪಿ ಯಾವ ರೀತಿ.
ವಿರೋಧ ಇರೋರ್ನೆಲ್ಲ ಒಟ್ಟಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.